ನಮಸ್ಕಾರ ಕನ್ನಡ ಬಾಂಧವರೆಲ್ಲರಿಗೂ ಕೂಡ ನಿಮ್ಮ ನೆಚ್ಚಿನ ಕನ್ನಡ ಸಿರಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ನಿಮ್ಮ ಗೆಳತಿ ಶ್ರೀದೇವಿ. ಇನ್ನು ಇವತ್ತಿನ ತರಗತಿಯಲ್ಲಿ ನಾವೇನು ಕಲಿಬಹುದು ಅಂತಂದರೆ ಸಮಾನಾರ್ಥಕ ಪದಗಳು. ಇದರ ಬಗ್ಗೆ ನಾನೊಂದು ಚೂರು ವಿವರಣೆಯನ್ನು ಕೊಡ್ತಾ ಇದ್ದೀನಿ. ಸಮಾನಾರ್ಥಕ ಪದಗಳ ಬಗ್ಗೆ ನಿಮಗೆ ಇವತ್ತು ವಿಷಯವನ್ನು ತಿಳಿಸಿ ಹೇಳಲಿದ್ದೇನೆ. ಸಮಾನಾರ್ಥಕ ಪದಗಳು ಅಂದರೆ ಏನಪ್ಪ ಅಂತಂದರೆ ಒಂದೇ ಅರ್ಥ ಕೊಡುವಂತಹ ವಿಭಿನ್ನವಾದಂತಹ ಪದಗಳು. ನಮ್ಮ ಭಾಷೆಯಲ್ಲಿ ಯಾವತ್ತೂ ಕೂಡ ನಾವು ಒಂದು ಪದವನ್ನು ಪದೇ ಪದೇ ಬಳಸ್ತಾ ಇದ್ದರೆ ಅದರ ಒಂದು ಸೊಬಗು ಕಡಿಮೆ ಆಗ್ತಾ ಹೋಗುತ್ತೆ. ಕನ್ನಡ ಭಾಷೆಯಲ್ಲಿ ಒಂದು ಒಳ್ಳೆಯ ವಿಚಾರ ಏನಿದೆ ಅಂದರೆ, ನಾವು ಒಂದಕ್ಕಿಂತ ಹೆಚ್ಚು ಹೆಚ್ಚು ಪದಗಳನ್ನು ಒಂದೇ ಅರ್ಥ ಬರುವ ರೀತಿಯಲ್ಲಿ ಬಳಸಬಹುದು. ಈ ರೀತಿ ಬಳಸಿದಾಗ ನಿಜಕ್ಕೂ ಒಂದು ಭಾಷೆಯ ಸೌಂದರ್ಯ ಹೆಚ್ಚಾಗತ್ತೆ. ಅಷ್ಟೇ ಅಲ್ಲ, ಮಾತಿನ ಒಂದು ಘಮ ಕೂಡ ಹೆಚ್ಚುತ್ತೆ ಅಂತ ಹೇಳಬಹುದು. ಈಗ ಉದಾಹರಣೆಗೆ ಒಂದು ತಗೊಳ್ಳೋಣ, ಭೂಮಿ ಅಂತ ಹೇಳ್ತೀವಿ. ಈ ಭೂಮಿ ಅನ್ನೋದು ಒಂದು ಪದ. ಈ ಭೂಮಿಯನ್ನು ಪದೇ ಪದೇ ನಾವು ಒಂದು ಅರ್ಧ ಗಂಟೆ ಕಾಲ ಮಾತಾಡಬೇಕು ಅಂತಂದಾಗ ಪದೇ ಪದೇ ಭೂಮಿ ಅಂತ ಬಳಸ್ತಾ ಇದ್ದರೆ ಎಲ್ಲೋ ಕೇಳೋರಿಗೆ ಒಂದು ರೀತಿ ಇದೇನಪ್ಪ ಇದು ಒಂದೇ ರೀತಿಯಲ್ಲಿ ಹೇಳ್ತಾ ಇದ್ದಾರೆ ಅನಿಸುತ್ತೆ. ಅದರ ಬದಲಾಗಿ ಅದೇ ಭೂಮಿಗೆ ಇರುವಂಥ ಬೇರೆ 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 ಪದಗಳನ್ನು, ಸಮಾನಾರ್ಥಕ ಅಂದರೆ ಒಂದೇ ಅರ್ಥವನ್ನು ಕೊಡುವಂಥ ಬೇರೆ ಬೇರೆ ಪದವನ್ನು ನಾವು ಬಳಸ್ತಾ ಹೋದರೆ ಖಂಡಿತವಾಗೂ ಅದಕ್ಕೆ ಅದರದ್ದೇ ಆದಂಥ ಸೌಂದರ್ಯ ಹುಟ್ಕೊಳ್ಳುತ್ತೆ. ಮತ್ತು ಕೇಳುಗರಿಗೆ ಆ ಒಂದು ಏಕತಾನತೆ ಇರೋದಿಲ್ಲ. ಅದರ ಬದಲಾಗಿ ಕೇಳಿಸ್ಕೊತಾರೆ, ಇದೇನು ಮೊದಲಿಗೆ ಒಂದು ಹೇಳಿದರು, ಆಮೇಲೆ ಒಂದು ಹೇಳಿದರು, ಇದೆಲ್ಲ ಒಂದೇನಾ ಅನ್ನೋ ಥರದಲ್ಲಿ ಅವರನ್ನು ಕೂಡ ಆಕರ್ಷಣೆ ಮಾಡೋದಕ್ಕೆ ಸಹಾಯ ಆಗುತ್ತೆ. ಆ ರೀತಿಯಾಗಿ ಬಳಕೆ ಮಾಡುವಂಥ ಪದಗಳೇ ಸಮಾನಾರ್ಥಕ ಪದಗಳು. ಪದಗಳು ಬೇರೆ ಬೇರೆ, ಆದರೆ ಅರ್ಥ ಒಂದೇ. ಭೂಮಿಗೆ ನಾವೇನಂತ ಹೇಳ್ಬೋದು? ಇಳೆ ಅಂತೀವಿ, ಧರಣಿ ಅಂತೀವಿ, ಧಾತ್ರಿ ಅಂತೀವಿ, ಧರಿತ್ರಿ ಅಂತೀವಿ. ಹೀಗೆ ಇನ್ನಷ್ಟು ಪದ ಇದೆ. ಪೃಥ್ವಿ, ಎಷ್ಟು ಎಷ್ಟು ಪದಗಳಿದೆ ಅಂತಂದರೆ ಇವೆಲ್ಲ ಹೇಳಿದಾಗ ನಮಗೇನಿಸುತ್ತೆ, ಹೌದಾ ಇವೆಲ್ಲವೂ ಒಂದೇ ಅರ್ಥನ ಅಂದರೆ ಖಂಡಿತವಾಗೂ ಹೌದು, ಇವೆಲ್ಲವೂ ಕೂಡ ಒಂದೇ ಅರ್ಥ ಕೊಡುವಂತಹ ಒಂದು ಬೇರೆ ಬೇರೆ ಪದಗಳು. ಈ ರೀತಿಯ ಪದಗಳನ್ನು ನಾವು ತಿಳ್ಕೊಳ್ತಾ ಹೋಗೋಣ. ಯಾವ ಯಾವುದಕ್ಕೆ ಹೇಗೆ ಹೇಗೆ ಹೇಳಬಹುದು ಅಂತ, ಸಮಾನಾರ್ಥಕ ಪದಗಳು ಎಷ್ಟಿವೆ ಅಂತ ತುಂಬಾ ಇದೆ. ಅದರಲ್ಲಿ ಕೆಲವನ್ನು ಮಾತ್ರ ಉದಾಹರಣೆ ಕೊಡ್ತಾ ಹೋಗ್ತೀನಿ. ಆ ಉದಾಹರಣೆಗಳನ್ನು ನೀವು ಕೂಡ ಕಲ್ತ್ಕೊಂಡು ನೀವು ಮುಂದೆ ಮಾತಾಡುವಾಗ ಇದನ್ನು ಬಳಸ್ತಾ ಹೋಗ್ಬೋದು. ಆವಾಗ ನಿಮಗೂ ಕೂಡ ಖುಷಿಯಾಗತ್ತೆ, ಏ ಹೌದಲ್ಲ, ನನಗೆ ಒಂದಕ್ಕಿಂತ ಹೆಚ್ಚು ಪದಗಳು ಗೊತ್ತು, ಒಂದೇ ಅರ್ಥ ಕೊಡುವಂಥದ್ದು ಹೇಳೋದು ಅಂತ ಕಲ್ತ್ಕೊಳ್ತೀರಲ್ವ? ಬನ್ನಿ ಕಲಿಯೋಣ ಸಮಾನಾರ್ಥಕ ಪದಗಳನ್ನು.
ಭೂಮಿಗೆ ಏನೇನು ಹೇಳ್ಬೋದು? ಧರಣಿ, ಇಳೆ, ಧರೆ, ವಸುಧೆ, ವಸುಂಧರೆ, ಧಾತ್ರಿ, ಧರಿತ್ರಿ, ಇಷ್ಟು ಕೂಡ ಭೂಮಿಯ ಹೆಸರು. ಇನ್ನು ಆಕಾಶಕ್ಕೆ ಆಗಸ, ಅಂಬರ, ನಭ, ಬಾನು, ಗಗನ. ಮನುಷ್ಯನಿಗೆ ಏನು ಹೇಳ್ಬೋದು ಅಂತಂದರೆ ಮಾನವ, ನರ ಅಂದರೂ ಕೂಡ ಮನುಷ್ಯನೇ, ಹಾಗೆಯೇ ಮನುಜ. ಇನ್ನು ರಾತ್ರಿ, ರಾತ್ರಿಗೆ ಏನೇನು ಪರ್ಯಾಯ ಪದ ಉಪಯೋಗಿಸ್ಬೋದು ನಾವು? ಇರುಳು, ನಿಶೆ, ರಜನಿ, ಯಾಮಿನಿ. ರಜನಿ ಅಂದರೆ ಕತ್ತಲು ಕೂಡ ಆಗುತ್ತೆ. ಆಮೇಲೆ ಯಾಮಿನಿ ಅಂತ ಹೆಸರಿಟ್ಕೋತಿಲ್ಲ, ಯಾಮಿನಿ ಅಂದರೆ ಕತ್ತಲು ಅಂತ ಅಥವಾ ರಾತ್ರಿ ಅಂತ ಅರ್ಥ. ಇನ್ನು ಉದ್ಯೋಗ, ಉದ್ಯೋಗಕ್ಕೆ ವೃತ್ತಿ, ಕೆಲಸ, ಕಸುಬು, ಈ ಮೂರನ್ನು ಉಪಯೋಗಿಸ್ಬೋದು.
ಅರಣ್ಯ, ಕಾಡು, ವನ.
ವರ್ಣ ಅಂದರೆ ಬಣ್ಣ, ರಂಗು. ಹಣ, ಕಾಂಚಾಣ, ದುಡ್ಡು, ಧನ, ಕಾಸು. ರಾಣಿ, ಅರಸಿ, ಪಟ್ಟಮಹಿಷಿ, ಒಡತಿ. ನೀರು, ಸಲಿಲ, ಜಲ, ಅಂಬು, ಅರ್ಣ, ಇವೆಲ್ಲವೂ ಕೂಡ ನೀರಿರುವಂಥ ಪರ್ಯಾಯವಾದಂಥ ಹೆಸರು.
ಅರೆ, ಖುಷಿ ಆಯಿತಾ ನಿಮಗೆ? ಇಷ್ಟೊಂದು ಪದಗಳಿವೆ, ಇಷ್ಟೊಂದು ಬೇರೆ ಬೇರೆ ರೀತಿಯ ಪದಗಳನ್ನು ಒಂದೇ ಅರ್ಥ ಬರೋದ್ರಲ್ಲಿ ಕಲ್ತ್ಕೋಬಹುದು ಮತ್ತು ಮಾತಾಡ್ಬೋದು ಅಂತ. ಅಷ್ಟೇ ಕಣ್ರಿ, ಇಷ್ಟು ವಿಚಾರಗಳನ್ನು, ಇಷ್ಟಿಷ್ಟೇ ವಿಚಾರಗಳನ್ನ ತಿಳ್ಕೊಳ್ತಾ ಹೋದರೆ ನಾವು ಕೂಡ ಅಷ್ಟಷ್ಟು ವಿಚಾರಗಳನ್ನ ತಿಳ್ಕೊಂಡಂಗಾಗತ್ತೆ. ಹಾಗಾಗಿ ಕಲಿಯೋಣ, ಸ್ವಲ್ಪ ಸ್ವಲ್ಪ ಕಲಿಯೋಣ, ಸ್ವಲ್ಪ ಸ್ವಲ್ಪ ಮಾತಾಡೋಣ, ಸ್ವಲ್ಪ ಸ್ವಲ್ಪ ವಿಷಯಗಳನ್ನು ಸಂಗ್ರಹಿಸೋಣ. ಹಾಗೆ ನಮ್ಮ ಜ್ಞಾನವನ್ನು ಇಷ್ಟಿಷ್ಟೇ ಹೆಚ್ಚಿಸ್ಕೊಳ್ತಾ ಹೋಗೋಣ ಅಲ್ವಾ? ಇಷ್ಟು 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 ಇಷ್ಟಿಷ್ಟು ಆದಮೇಲೆ ಅಷ್ಟಾಗೋದಿಲ್ವಾ? ಹಾಗಾಗಿ ಪ್ರಯತ್ನ ಮುಂದುವರಿಲಿ. ಸಮಾನಾರ್ಥಕ ಪದಗಳ ಬಗ್ಗೆ ತಿಳ್ಕೊಂಡ್ರಲ್ಲ, ಇನ್ನು ಮುಂದಿನ ತರಗತಿಯಲ್ಲಿ ಏನು ಕಲಿಬೋದು ಅಂತಂದರೆ ನೋಡ್ತಾ ಇರಿ ವಿಡಿಯೋಗಳನ್ನು, ಗೊತ್ತಾಗತ್ತೆ ನಿಮಗೆ ಇನ್ನೂ ಎಷ್ಟು ವಿಚಾರಗಳು ಕಲಿಯೋಕ್ಕಿದೆ ಅಂತ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಕನ್ನಡ ಸಿರಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿದ್ದಕ್ಕಾಗಿ ಹಾಗೆ ನೋಡ್ತಾ ಇರೋದಕ್ಕಾಗಿ ಧನ್ಯವಾದಗಳು.